ರಾಜರ ಅನುಗ್ರಹ ನಮಗಾಗಬೇಕು ಅಂದರೆ ನಾವು ಮೊದಲಿಗೆ ಭೂತರಾಜರಲ್ಲಿ ಶರಣಾಗಬೇಕು. ಹೊರಗೆ ಒಂದು ರೀತಿಯಲ್ಲಿ, ಒಳಗೆ ಇನ್ನೊಂದು ರೀತಿ, ಈ ಕಪಟವನ್ನು ಇಟ್ಟುಕೊಂಡು ಬರಬಾರದು. ಸೋದೆ ಕ್ಷೇತ್ರವೇ ತ್ರಿಧಾಮ ಅಂತ ಹೇಳುವಂತೆ ತಾವೇ ಪಂಚ ಬೃಂದಾವನಗಳನ್ನು ನಿರ್ಮಿಸಿ ಹಲವು ವರ್ಷಗಳ ಕಾಲ ಪೂಜಿಸಿ ಅಲ್ಲಿಯ ಭಗವತ್ ಸನ್ನಿಧಾನ ಜಾಗೃತಗೊಳಿಸಿ ರಾಜರು ಅಲ್ಲಿ ವೃಂದಾವನದಲ್ಲಿ ಕುಳಿತಿದ್ದಾರೆ. ಸೋದಾ ಕ್ಷೇತ್ರಕ್ಕೆ ಆಸ್ತಿಕರೆಲ್ಲರೂ ಕೂಡ ಬರಬೇಕು. ಬರುವಾಗ ಸರಿಯಾದ ಅರಿವಿನ ಜೊತೆ ಬರಬೇಕು. ಹೊರಗೆ ಒಂದು ರೀತಿಯಲ್ಲಿ, ಒಳಗೆ ಇನ್ನೊಂದು ರೀತಿ, ಈ ಕಪಟವನ್ನು ಇಟ್ಟುಕೊಂಡು ಬರಬಾರದು. ಯಾಕಂದರೆ ಇಲ್ಲಿಗೆ ಬಂದು ರಾಜರ ಅನುಗ್ರಹ ನಮಗಾಗಬೇಕು ಅಂದರೆ ನಾವು ಮೊದಲಿಗೆ ಭೂತರಾಜರಲ್ಲಿ ಶರಣಾಗಬೇಕು. ಭೂತರಾಜರು ರಾಜರಲ್ಲಿ ಇಂತಹ ಸಾಧನ ಜೀವಿ ಬಂದಿದ್ದಾನೆ, ನಿಮ್ಮ ಸೇವೆ ಮಾಡ್ತಾ ಇದ್ದಾನೆ, ಅನುಗ್ರಹ ಮಾಡಿ ಅಂತ ರಾಜರಲ್ಲಿ ಅವರು ಶಿಫಾರಸು ಮಾಡಿದಾಗ ಮುಂದೆ ರಾಜರ ಅನುಗ್ರಹವಾಗುವಂಥದ್ದು ಎಂಬುದಾಗಿ ಈ ಕ್ಷೇತ್ರದಲ್ಲಿರೋ ಪ್ರಸಿದ್ಧವಾಗಿರುವಂಥದ್ದು. ಹಾಗಾಗಿ ನಾವು ಸೋದೆಗೆ ಯಾಕೆ ಬರಬೇಕು ಅಂದರೆ ವಾದಿರಾಜರು ಸಾಧನಾ ದೇವತೆ. ಪ್ರತಿಯೊಬ್ಬ ಜೀವಿ ಮಾಡುವ ಸಾಧನೆಯನ್ನ ಭಗವಂತನಿಗೆ ಅದನ್ನು ಅರ್ಪಿಸುವಂತಹ ದೊಡ್ಡ ಗುರುಗಳವರು. ಹಾಗಾಗಿ ನಾವು ವಾದಿರಾಜರಲ್ಲಿ ಇದು ನಾವು ಪ್ರತ್ಯಕ್ಷವಾಗಿ ಹೇಗೆ ನೋಡು, ಶಾಸ್ತ್ರದ ಜ್ಞಾನ ನಮಗಿಲ್ಲ, ಶಾಸ್ತ್ರದ ಜ್ಞಾನ ನಮಗಿಲ್ಲ. ಗ್ರಂಥಗಳನ್ನು ಅಧ್ಯಯನ ಮಾಡಿ ತನ್ಮೂಲಕ ರಾಜರ ಎತ್ತರವನ್ನು ತಿಳಿದು ಬಂದು ಸೇವೆ ಮಾಡ್ತೇನೆ ಅಂದರೆ ಅಂತಹ ಮತಿ ನನ್ನದಲ್ಲ. ಆದರೂ ಕೂಡ ರಾಜರ ಸನ್ನಿಧಾನ ಪಂಚ ಬೃಂದಾವನ ಮೆರೀತಾ ಇದೆ. ಇದು ಅಸಾಧ್ಯವಾದದ್ದು. ಅನ್ಯ ಯತಿಗಳಲ್ಲಿ ನಾವು ಕಾಣದೇ ಇರುವಂತಹ ತಾವೇ ಪಂಚ ಬೃಂದಾವನಗಳನ್ನು ನಿರ್ಮಿಸಿ ಹಲವು ವರ್ಷಗಳ ಕಾಲ ಪೂಜಿಸಿ ಅಲ್ಲಿಯ ಭಗವತ್ ಸನ್ನಿಧಾನ ಜಾಗೃತಗೊಳಿಸಿ ರಾಜರು ಅಲ್ಲಿ ವೃಂದಾವನದಲ್ಲಿ ಕುಳಿತಿದ್ದಾರೆ. ಸಶರೀರವಾಗಿ ವೃಂದಾವನ ಪ್ರವೇಶ ಮಾಡಿರುವಂಥದ್ದು ರಾಜರು. ಹಾಗಾಗಿ ಈ ಸೋದೆ ಕ್ಷೇತ್ರವೇ ತ್ರಿಧಾಮ ಅಂತ ಹೇಳುವ ಹೇಳುವಂತೆ ಶ್ವೇತದ್ವೀಪ, ಅನಂತಾಸನ, ವೈಕುಂಠ ಎನ್ನುವಂತೆ ಮೂರು ಆ ಭಗವಂತನ ಧಾಮ ನಾವಿಲ್ಲಿ ಸೋದೆಯಲ್ಲಿ ಚಿಂತನೆ ಮಾಡಬಹುದಾಗಿದೆ. ಧವಳಗಂಗೆ, ಗಂಗೆಯ ವಿಶೇಷ ಸನ್ನಿಧಾನ, ಹಯವದನನ ವಿಶೇಷವಾದ ಆ ಸನ್ನಿಧಾನದಿಂದ ಶೋಭಿಸುವ ರಾಯರ ರಾಜರ ವೃಂದಾವನ, ಎದುರಿನಲ್ಲಿ ವೇದವ್ಯಾಸರು, ಈ ಎಲ್ಲವೂ ತುಂಬಿರುವಾಗ ರಾಜರಲ್ಲಿ ಅವರ ಕೃತಿಗಳು, ಗ್ರಂಥಗಳು ಇವೆಲ್ಲವರ ಅಧ್ಯಯನ ಮಾಡಿದಾಗ ಅರಿವು ಬರುವುದು ಒಂದಾದರೆ, ಸಾಮಾನ್ಯರಾಗಿ ನಾವು ಬಂದರೂ ಕೂಡ ಇಂತಹ ದಿವ್ಯವಾದ ಸನ್ನಿಧಾನ ಎಂಥವರಿಗೂ ಕೂಡ ವಿಶೇಷ ಅನುಗ್ರಹ ಆಗಿಯೇ ಆಗ್ತದೆ. ಆದರೆ ನಾನು ಸನ್ನಿಧಾನಕ್ಕೆ ಬರ್ತಾ ಇದ್ದೇನೆ, ಭಾವಿ ಸಮೀರ ವಾದಿರಾಜ ಗುರುಗಳು ಅವರು ನನಗೆ ಅನುಗ್ರಹ ಮಾಡಲಿ, ಅವರ ಎತ್ತರದ ಅರಿವು ಚೆನ್ನಾಗಿ ನನಗೆ ಮೂಡಲಿ ಎಂಬುವ ಜ್ಞಾನ ಅದು ಅವರೇ ಅನುಗ್ರಹಿಸಬೇಕು ಎಂಬುದಾಗಿ ಪ್ರಾರ್ಥನೆ ಅದು ನಮ್ಮದಾಗಬೇಕು.